ಚುನಾವಣೆ ಕಾವು ಸುಧಾಕರ್ ಅವರು ಒಂದು ಲಕ್ಷ ಮೆಜಾರಿಟಿಯಲ್ಲಿ ಈ ಸಲ ಲೋಕಸಭಾ ಎಲೆಕ್ಷನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಗೆಲ್ತಾರೆ ಅಂತ ನಾವೆಲ್ಲ ಒಂದು ಒಪ್ಕೊಂಡಿದ್ವಿ.
ಯಾವ ರೀತಿ
ಸುಧಾಕರ್ ಅವರು ಏನವರೇನು ಇವಾಗ ರಾಜಕೀಯಕ್ಕೆ ಬರಲಿಲ್ಲ, ಅವರು ಅವರು ಸಮಾಜ ಸೇವೆ ಮಾಡ್ಕೊಂಡು ಬಂದು ರಾಜಕೀಯಕ್ಕೆ ಬಂದವರು. ಅವರು ಈ ಚಿಕ್ಕಬಳ್ಳಾಪುರದಲ್ಲಿ ಸಮಾಜ ಸೇವೆ ಯಾವ ಥರ ಮಾಡ್ತಾರೆ, ರಾಜಕೀಯಕ್ಕೆ ಬರೋಕೆ ಮುಂಚೆ ಮಕ್ಕಳಿಗೆ ಬಸ್ ಪಾಸ್ ಸರ್ಕಾರಕ್ಕೆ ಗೊತ್ತಿರಲಿಲ್ಲ ಮಕ್ಕಳಿಗೆ ಬಸ್ ಪಾಸ್ ಫ್ರೀ ಕೊಡಬೇಕು ಅಂತ. ಆ ಬಸ್ ಪಾಸ್ನ ಪರಿಚಯ ಪರಿಚಯ ಮಾಡಿಸ್ಕೊಟ್ಟಿದ್ದೇ ಈ ರಾಜ್ಯಕ್ಕೆ ಸುಧಾಕರ್ ಅವರು. ಮತ್ತು ಹೆಂಗಸರಿಗೆ ರಂಗೋಲಿ ಸ್ಪರ್ಧೆ ಮಾಡಿ ಪ್ರತಿ ಮನೆ ಮನೆಗೂ ಒಂದೊಂದು ಗಿಫ್ಟ್ ಥರ ಅಂತ ಸೇರಿಸಿರುವಂಥ ಯಾರಾದ್ರು ವ್ಯಕ್ತಿ ಅವರಂದ್ರೆ ಸುಧಾಕರ್ ಅವರು. ಅವ್ರೇನು ಇವತ್ತೇನು ಬಂದು ರಾಜಕೀಯಕ್ಕೆ ಬಂದವರಲ್ಲ, ಸಮಾಜ ಸೇವೆ ಮಾಡ್ಕೊಂಡು ಬಂದು ರಾಜಕೀಯಕ್ಕೆ ಬಂದವರು. ಮದುವೆಗಳಿಗೆ ಕಾಸು ಕೊಟ್ಟವ್ರೆ, ಸಾವುಗಳಿಗೆ ಕಾಸು ಕೊಟ್ಟವ್ರೆ, ಪ್ರತಿಯೊಂದು ರಂಗದಲ್ಲೂ ಅವರು ಸಹಾಯ ಮಾಡ್ಕೊಂಡು ಬಂದೇ ಅವ್ರು ರಾಜಕೀಯಕ್ಕೆ ಬಂದಿದ್ದು. ಇವಾಗ ಏನಪ್ಪ ಹೊಸದಾಗಿ ಪಾಪ ಎಮ್ ಎಲ್ ಎ ಬಂದ್ಬಿಟ್ಟಿದ್ದೆ, ಅಧಿಕಾರ ತಗೊಂಡು ಅವರು ಕಾಸು ಮಾಡ್ಕೊಂಡು ಜನರಿಗೆ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟಿದ್ದೆ. ಅವರು ಐದೈದು ಸಾವಿರ ಆಟೋಗಳು ಅವ್ರು ಕೊಟ್ಟೆ, ಸೀರೆ ಕೊಟ್ಟೆ ಅಂತ ನಮ್ಮ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜನರು ಮರ್ಯಾದೆನೇ ತೆಗಿತಾವ್ರೆ. ಇಷ್ಟು ದಿವಸ ಆಗಿದೆ ಸುಧಾಕರ್ ಅವರು ಏನೇನೋ ಕೊಟ್ಟಾರೆ. ಪ್ರತಿ ನನ್ಗೆ ಗೊತ್ತಂಗೆ ಒಂದು ಏಯ್ಟಿ ಪರ್ಸೆಂಟ್ ಚಿಕ್ಕಬಳ್ಳಾಪುರದಲ್ಲಿ ಮನೆ ಮನೆಗೂ ಯಾವುದೇ ಒಂಥರ ಒಂದು ಗಿಫ್ಟು ಸುಧಾಕರ್ ಅವರಿಂದ ಸೇರುತ್ತೆ. ಯಾವತ್ತು ಯಾವ ವೇದಿಕೆ ಮೇಲೂ ಅವ್ರು ಹೇಳಿದವರಲ್ಲ, ನಾನು ಇಂಥದ್ದು ಕೊಟ್ಟಿದ್ದೀನಿ, ಇಂಥದ್ದು ಮಾಡಿದ್ದೀನಿ ಅಂತ. ಇದೇ ಇವಾಗಿರುವಂಥ ಶಾಸಕರು ಪ್ರತಿ ವೇದಿಕೆ ಮೇಲೂ ಚಿಕ್ಕಬಳ್ಳಾಪುರ ಜನರನ್ನ ಮಾನ ಮರ್ಯಾದೆ ತೆಗಿತಾವ್ರೆ. ನಾನು ಐದು ಸಾವಿರ ಕೊಟ್ಟೆ, ಸೀರೆ ಕೊಟ್ಟೆ, ಮಕ್ಕಳಿಗೆ ಬಟ್ಟೆ ಕೊಟ್ಟೆ, ಅದು ಇದು ಅಂತ ಹೇಳಿ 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 ಮರ್ಯಾದೆ ತೆಗಿತಾವ್ರೆ. ಯಾರು ಕೇಳ್ಕೊಂಡಿಲ್ಲ ನಿನ್ನ ಸೀರೆ ಕೊಡು, ಬಟ್ಟೆ ಕೊಡು, ಐದು ಸಾವಿರ ಕೊಡು, ಯಾರು ಕೇಳ್ಕೊಂಡವ್ರ? ನೀನು ಕೊಟ್ಟಿದ್ಯಾ? ನೀನು ನಿನ್ನ ಕೈಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ಇಂಥವು ಕೊಟ್ಟಿದ್ದೆ ಜನರಿಗೆ ಬಾಯಿ ಮುಚ್ಚಿಸ್ತಾ ಇದೆಯಾ ನೀನು, ಜನರಿಗೆ ಟೋಪಿ ಹಾಕೋ ಕೆಲಸ ಮಾಡ್ತಾ ಇದೀಯ ನೀನು. ಜನ್ ಇವತ್ತು ಅಭಿವೃದ್ಧಿ ಅಂತ ಏನಾದ್ರು ನೋಡಬೇಕು ಅಂದರೆ ನೀನು ಡಾಕ್ಟರ್ ಕೆ ಸುಧಾಕರ್ ಅವ್ರು ನೋಡಬೇಕು. ಫಸ್ಟ್ ಸಲ ಗೆದ್ದಿದ ತಕ್ಷಣ ಈ ಊರಲ್ಲೇ ಟ್ಯಾಂಕರ್ಗಳಲ್ಲಿ ನೀರು ಹೊಡೆದು ಜನರಿಗೆ ಇದು ಮಾಡ್ತಾರೆ. ಇಲ್ಲಿ ಕೌನ್ಸಿಲರ್ ಆಗಬೇಕು ಅಂದರೆ ಟ್ಯಾಂಕರ್ಗಳಲ್ಲಿ ನೀರು ಹೊಡೆದ್ರೆ ನಗರದಲ್ಲೇ ಕೌನ್ಸಿಲರ್ ಆಗೋರು. ಆ ಮಟ್ಟದಲ್ಲಿ ಬರಗಾಲ ಇತ್ತು. ಇವಾಗ ಆ ಬರಗಾಲ ಇಲ್ಲ. ಅವ್ರು ಗೆದ್ದಿದ ತಕ್ಷಣ ಪ್ರತಿಯೊಂದು ವಾರ್ಡ್ ವಾರ್ಡಲ್ಲೂ ಶುದ್ಧ ಕುಡಿಯುವ ಘಟಕಗಳು ಮಾಡಿದ್ರು. ಜನರಿಗೆ ನೀರಿನ ಅಭಾವ ಇದು ಮಾಡಿದ್ರು. ಮೊದಲು ಬಿಂದಿಗೆಗಳು ತಗೊಂಡು ಬಾವಿಗಳು, ಬೋರ್ವೆಲ್ಗಳು ಎಲ್ಲಂದ್ರಲ್ಲೂ ಹುಡ್ಕೊಂಡೋಗಿ ಜನ ನೀರು ತರಬೇಕಾಗಿತ್ತು, ಟ್ಯಾಂಕರ್ಗಳಲ್ಲಿ ನೀರು ಹೊಡ್ಸ್ಕೊಳ್ಬೇಕಾಗಿತ್ತು. ಇವತ್ತು ಆ ಕೊರತೆ ಇಲ್ಲ. ಡಾಕ್ಟರ್ ಕೆ ಸುಧಾಕರ್ ಅವರು ಎರಡ್ ಸಾವಿರದ ಹದಿಮೂರು ಚುನಾವಣೆ ಗೆದ್ದ ಮೇಲೆ ಅವರು ಫಸ್ಟ್ ಮಾಡಿದ್ದೇ ನೀರು. ನೀರಿನ ಬಗ್ಗೆ ಭಾಳ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಒಳ್ಳೆ ಶುದ್ಧ ಕುಡಿಯುವ ನೀರು ಕೊಟ್ಟರು ಜನರಿಗೆ. ಆ ಕಾನ್ಸೆಪ್ಟ್ ನೀನು ಯಾವುದು ಮಾಡಿಲ್ಲ. ನೀನು ಇವಾಗಿನ ಎಮ್ ಎಲ್ ಎ ಅವರೆಲ್ಲ ಯಾವುದು ಮಾಡಿಲ್ಲ. ಅವರು ರೈತರ ಪರವಾಗಿ ಅವ್ರು ಕಾಳಜಿ ಕೊಂಡ್ರಂಥ ವ್ಯಕ್ತಿ ಡಾಕ್ಟರ್ ಕೆ ಸುಧಾಕರ್ ಅವರು. ಪ್ರತಿ ಕೆರೆಗಳಿಗೂ ನೀರು ತುಂಬಿಸಿದ್ರು ಅವರು, ಪ್ರತಿ ಕೆರೆಗೂ. ಇವಾಗಿನ ಶಾಸಕರು ಯಾವುದು ಮಾಡೋಕ್ಕೂ ಆಗಲ್ಲ ಅವ್ರ ಕೈಲಿ, ಆ ಥರ ಕೆಲಸ ಒಂದು ಮಾಡೋಕ್ಕಾಗಲ್ಲ.
ಇವಾಗಿರೋ ಅಭ್ಯರ್ಥಿ ಹೆಂಗೆ ಸರ್? ಸುಧಾಕರ್ ಅವ್ರು ಸರಿಸಮಾನವಾಗಿದ್ದಾರೆ ಹೆಂಗೆ ಪ್ರಚಾರ?
ಪಾಪ ಇವಾಗಿರೋ ಎಮ್ ಎಲ್ ಎನೇ ನಾವು ಹುಡ್ಕಕ್ಕಾಗ್ತಾ ಇಲ್ಲ. ಅವ್ರ ಕಾರ್ಯಕರ್ತರು ಅವ್ರ ಲೀಡರ್ಗಳೇ ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ. ಇನ್ನು ಎಂ ಪಿ ಆಗಿರೋಂಥ raksharamaiah ಅವ್ರು ಅವ್ರೇನು ಮಾಡ್ತಾರೋ ನೋಡಬೇಕು. ಅವರು ಫೋನ್ ಎತ್ತಾರೋ ಫೋನ್ ಎತ್ತಲ್ಲೋ, ಯಾವ ರೀತಿ ಸ್ಪಂದಿಸ್ತಾರೋ ಜನರಿಗೆ ಗೊತ್ತಿಲ್ಲ.
ಬಂದವರ ನೋಡೋಣ ಯಾವ ಥರ ಇದು ಮಾಡ್ತಾರೆ ಅಂದ್ಬಿಟ್ಟು.
ಸರ್, ಈಗ ಸುಧಾಕರ್ ಅಂತ ವ್ಯಕ್ತಿ ಯಾವ ರಾಜಕೀಯ ಪಕ್ಷದಲ್ಲಿ ಕೂಡ ಇರಬಾರ್ದು, ನಮ್ಮ ಸಮುದಾಯಕ್ಕೆ ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ದಲಿತ ಮುಖಂಡರೊಬ್ರು ಆರೋಪ ಮಾಡ್ತಾರೆ ನಿನ್ನೆ, ಇದ್ರ ಬಗ್ಗೆ ಹೇಳಿ.
ಅವೆಲ್ಲ ಸುಳ್ಳು ಸರ್. ಸರ್, ಇವತ್ತು ದಲಿತರಿಗೆ ಯಾವ ಥರ ಅನ್ಯಾಯ ಮಾಡೋರೆ? ಹತ್ತು ವರ್ಷ ಅವರು ಎಮ್ ಎಲ್ ಎ ಆಗಿದ್ದಾಗ ಎರಡು ನಗರ ನಗರಾಭಿವೃದ್ಧಿ ಪ್ರೆಸಿಡೆಂಟ್ ಮಾಡಿದ್ರು, ಎಸ್ ಎಂ ಮುನಿಯಪ್ಪ ಅವ್ರನ್ನ, ಕೃಷ್ಣಮೂರ್ತಿ ಅವ್ರನ್ನ. ಏನಕ್ಕೆ ಅನ್ಯಾಯ ಮಾಡಿದ್ರು? ಇವಾಗ ನಮ್ಮ ಇವಾಗಿನ ಹತ್ತು ತಿಂಗಳಲ್ಲಿ ಎಮ್ ಎಲ್ ಎ ಅವರು ದಲಿತರಿಗೆ ಏನು ಮಾಡೋರೆ? ಏನಾದ್ರು ತೋರಿಸ್ರಿ. ಏನು ಮಾಡಿಲ್ಲ, ಬಾಯಿ ಮತ್ತಲ್ಲಿ ಹೇಳ್ತಾರೆ ಅಷ್ಟೇ ಅವ್ರು. ಅಂಬೇಡ್ಕರ್ ಫೋಟೋ ಹಾಕ್ಕೊಂತಾರೆ ಅಷ್ಟೇ. ಆದರೆ ಸುಧಾಕರ್ ಅವ್ರು ಆ ಥರ ಎಲ್ಲ ಕೆಲಸ ಮಾಡಿ ತೋರ್ಸೋರೆ. ಪ್ರತಿ ಜನಾಂಗಕ್ಕೂ ಅವ್ರದ್ದೇ ಆದಂಥ ಒಂದೊಂದು ಕೊಡುಗೆ ಕೊಟ್ಟವ್ರೆ. ಎಲ್ಲರೂ ಬೆಂಬಲಿಸ್ತಾರೆ ಸರ್. ಇವತ್ತೆಲ್ಲ ಇವತ್ತು ಸೇರ್ಪಡೆ ಆಗೋರೆ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಬ ಇವರೇ ಮತ ಬಾಂಧವರೇ ಇವತ್ತು ಸೇರ್ಪಡೆ ಆಗಿರೋದು. ಇವ್ರೇನೋ ಅವರು ಇದು ಮಾಡೋಕ್ಕೆ ಅವ್ರಿಗೆ ಭಯ ಬಂದು ಈ ಥರ ಎಲ್ಲ ಮಾತಾಡ್ತಾವ್ರೆ.
ಎಷ್ಟು ಲಕ್ಷ ಲೀಡರ್ ಸುಧಾಕರ್ ಅವ್ರು ಗೆಲ್ತಾರೆ?
ಒಂದು ಲಕ್ಷ ಲೀಡಿಂದ ಗೆಲ್ತಾರೆ ಸುಧಾಕರ್ ಅವರು. ಇವತ್ತು ಸುಧಾಕರ್ ಅವ್ರ ಅಭಿವೃದ್ಧಿ ಏನು ಅಂದ್ರೆ ಈಶಾ ತಂದವ್ರೆ. ಈಶಾ ತಂದಿದ ತಕ್ಷಣ ಆವಲ್ಗುರ್ಕಿ ಪಂಚಾಯತಿಯಲ್ಲೇ ಲಕ್ಷ ಒಂದೂವರೆ ಲಕ್ಷ ಕುಂಟೆ ಇದ್ದಂಥ ಜಮೀನು ಇವತ್ತು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಆಗೈತೆ. ರೈತರು ಅಷ್ಟೇ ಅಲ್ಲಿ ಭಾಳ ಚೆನ್ನಾಗವ್ರೆ. ಇವತ್ತು ಪೆರೇಸಂದ್ರ ಭಾಗದಲ್ಲಿ ಮೆಡಿಕಲ್ ಕಾಲೇಜ್ ಬಂದ್ಮೇಲೆ ಇವತ್ತು ಕುಂಟೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಆಗೈತೆ. ಇದು ನಮ್ಮ ಸುಧಾಕರ್ ಅವರ ಅಭಿವೃದ್ಧಿ. ಏನೇನೋ ಜನ ಇವಾಗಿರುವಂಥ ಶಾಸಕರು ಬಾಯಿಗೆ ಬಂದಂಗೆ ಹೇಳ್ತಾ ಇರ್ತಾರೆ. ಅಭಿವೃದ್ಧಿ ಆ ಥರ ಮಾಡ್ಬೇಕಾಗಿರೋದು. ಸುಮ್ ಸುಮ್ಮನೆ
ಇವಾಗಿರೋ ಶಾಸಕರು ಮಾಡಿಲ್ಲ ಅಂತ ಹೇಳ್ತೀರಾ? ನೆಕ್ಸ್ಟ್ ಎಂ ಪಿ ಸುಧಾಕರ್ ಅವ್ರು ಗೆದ್ರೆ ಏನ್ ಮಾಡ್ತಾರೆ?
ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ, ಇವಾಗ ಕೆರೆಗಳಿಗೆ ಯಾವ ಥರ ನೀರು ತಂದರೆ ಆ ಥರ ಶಾಶ್ವತ ನೀರಾವರಿ ತರೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀರಿನ ಬಗ್ಗೆನೇ ಕಾನ್ಸೆಪ್ಟ್ ಮಾಡ್ತಾರೆ. ಈ ಜನಕ್ಕೆ ಬೇಕಾಗಿರೋದೇ ನೀರು ಮತ್ತು ಫ್ಯಾಕ್ಟ್ರಿಗಳು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ಯುವಕರಿಗೆ ಕೆಲಸ ಕೊಟ್ಟೇ ಕೊಡ್ತಾರೆ ಸುಧಾಕರ್ ಅವರು.